ಸರ್ಕಾರಿ ಕಚೇರಿಯಲ್ಲೇ ಉಪ ತಹಶೀಲ್ದಾರ್ ದರ್ಪವನ್ನ ತೋರಿಸಿರುವಂಥದ್ದು. ಫೋನ್ ಮಾಡಿ ಕರೆಸಿ ಯುವಕನ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಉಪ ತಹಶೀಲ್ದಾರ್ ದರ್ಪ ಇದು. ಫೋನ್ ಮಾಡಿ ಕರೆಸಿ ಕಚೇರಿಗೆ, ನಂತರ ಯುವಕನ ಮೇಲೆ ಹಲ್ಲೆಯನ್ನ ಮಾಡಿದ್ದಾನೆ ಉಪ ತಹಶೀಲ್ದಾರ್ ಒಬ್ಬ. ಗದಗ ಉಪ ತಹಶೀಲ್ದಾರ್ ಎಸ್ ಡಿ ವಾಲ್ಮೀಕಿ ಅಂತ ಹಲ್ಲೆ ಮಾಡಿರುವಂತದ್ದು. ಯಾವ ಕಾರಣಕ್ಕೆ ಹಲ್ಲೆ ಮಾಡಿದ್ದಾನೆ ಈತ? ಆ ಯುವಕನನ್ನ ಕರೆಸಿ ಈತನಿಗೆ ಏನು ಅಧಿಕಾರ? ಯಾವ ಕಾರಣಕ್ಕೆ ಈ ರೀತಿಯಾಗಿ ದರ್ಪವನ್ನ ತೋರಿಸಿದ್ದಾನೆ, ದಿಮಾಕನ್ನ ತೋರಿಸಿದ್ದಾನೆ? ಅಕ್ಷಯ್ ಬೊಳ್ಳೊಳ್ಳಿ ಎಂಬ ಯುವಕನ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ನ್ಯಾಯ ಕೇಳಲಿಕ್ಕೆ ಬಂದಂತ ಅಕ್ಷಯ್ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಅಕ್ಷಯ್ ಗೆಳೆಯನ ಬೈಕಿಗೆ ಟಚ್ ಆಗಿತ್ತು ಒಂದು ಕಾರು. ಆ ಟಚ್ ಆಗಿದ್ದಂತ ಕಾರ್ ಇದೆಯಲ್ಲ, ಆ ಟಚ್ ಆಗಿದ್ದ ಕಾರು ಉಪ ತಹಶೀಲ್ದಾರ್ ಸ್ನೇಹಿತನ ಕಾರಂತೆ. ಉಪ ತಹಶೀಲ್ದಾರ್ ಸ್ನೇಹಿತನ ಕಾರು ಡಿಕ್ಕಿ ಹೊಡೆದಿತ್ತು. ತಹಶೀಲ್ದಾರ್ ಕಚೇರಿ ಬಳಿನೇ ಬೈಕಿಗೆ ಡಿಕ್ಕಿ ಹೊಡೆದಿತ್ತು ಆ ಕಾರು. ಘಟನೆಯನ್ನ ಪ್ರಶ್ನೆ ಮಾಡಿದ ಅಕ್ಷಯ್ ಬೊಳ್ಳೊಳ್ಳಿ ಈ ರೀತಿಯಾಗಿ ಆಕ್ಸಿಡೆಂಟ್ ಆಗಿದೆ, ಅಂದ್ರೆ ಟಚ್ ಆಗಿದೆ ಅಂತ ಆತ ಹೇಳಿದ, ಪ್ರಶ್ನೆ ಮಾಡಿದ. ಈ ವೇಳೆ ಅಕ್ಷಯ್ ಮೇಲೆ ವಾಲ್ಮೀಕಿ ರೌಡಿ ತರ ಬಿಹೇವ್ ಮಾಡಿದ್ದಾನೆ, ಆ ಕೆಲ್ಸಕ್ಕೆ ನಾಲಾಯಕ್. ಅದು ಹೊರಗಡೆ ಜಗಳಾಡಿರುವಂತದ್ದಲ್ಲ, ತಹಶೀಲ್ದಾರ್ ಕಚೇರಿಗೆ ಕರೆಸಿ, ಸರ್ಕಾರಿ ಕಚೇರಿಗೆ ಕರೆಸಿ ಹಲ್ಲೆಯನ್ನ ಮಾಡಿದ್ದಾನೆ. ಇವರಪ್ಪನ ಮನೆ ಕಚೇರಿ ಅಂತ ಹೇಳ್ಬಿಟ್ಟು ಹಲ್ಲೆಯನ್ನ ಮಾಡಿದ್ದಾನೆ ಅಲ್ಲಿ ಕರೆಸಿ. ಅವನ ಜೊತೆಗೆ ಅಲ್ಲಿದ್ದಂತ ಇನ್ನ ಉ- ಉಳಿದಂತ ಪುಡಿ ರೌಡಿಗಳು, ಅಲ್ಲಿದ್ದಂತ ಸಿಬ್ಬಂದಿಗಳು ಅವರು ಕೂಡ ಹಲ್ಲೆಯನ್ನ ಮಾಡಿದ್ದಾರೆ. ಒಬ್ಬನ ಮೇಲೆ ಐದಾರು ಜನ ಹೋಗ್ಬಿಟ್ಟು ಪೌರುಷ ತೋರಿಸಿರುವಂತವ್ರು. ಇದುವರೆಗೂ ಈ ವಿಚಾರಕ್ಕೆ.